ಕೆಪಿಸಿಸಿ ಕಾರ್ಮಿಕ ವಿಭಾಗ ಬೆಂಗಳೂರು ನಗರ ಜಿಲ್ಲಾ ಕಾರ್ಮಿಕ ವಿಭಾಗ ಪ್ರಧಾನ ಕಾರ್ಯದರ್ಶಿಯಾಗಿ ಗಂಗಾಧರ್ ರೈ ನೇಮಕ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗ ವತಿಯಿಂದ ಇಂದು ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಗಂಗಾಧರ್ ರೈರವರಿಗೆ ಆದೇಶ ಪತ್ರವನ್ನು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಮೇಶ್ ರವರು ಆದೇಶ ಪತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ಗಂಗಾಧರ್ ಅವರು ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಡಿಕೆ ಸುರೇಶ್ ರವರು ಹಾಗೂ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಣ್ಣರವರ ಶಿಫಾರಸಿನ ಮೇರೆಗೆ ಹಾಗೂ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಆದೇಶದ ಮೇರೆಗೆ ನನ್ನನ್ನು ಬೆಂಗಳೂರು ನಗರ ಜಿಲ್ಲೆಗೆ ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಾತಿ ಮಾಡಿದ್ದಾರೆ.
ಪದಾಧಿಕಾರಿಗಳು ಆಯ್ಕೆ ಮಾಡಿದ್ದೀರಾ, ಯಾವ ಭಾಗಕ್ಕೆ ಆಯ್ಕೆ ಮಾಡಿದ್ದೀರಾ ಸತ್ಯನಾರಾಯಣ?
ಬೆಂಗಳೂರು ಕಾರ್ಮಿಕ ವಿಭಾಗದಿಂದ ಜಿಲ್ಲಾ ಕಮಿಟಿನ ರಚನೆ ಮಾಡ್ತಾಯಿದ್ದೀವಿ. ಪುನರ್ರಚನೆ ಆಗಿದೆ. ಇವಾಗ ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿಯನ್ನು ಆಯ್ಕೆ ಮಾಡಿದ್ದೇವೆ. ಮುಂದಿನ ನವಂಬರ್ನಲ್ಲಿ ಒಂದು ಸಮಾವೇಶ ಮಾಡಬೇಕಂತ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರ ಆದೇಶ ಆಗಿದೆ. ಅದ್ರ ಪ್ರಕಾರ ನಾವು ಒಂದು ಸ ಪೂರ್ಣ ಪ್ರಮಾಣದ ಒಂದು ಸಮಿತಿ ಮಾಡಿ ಅದರಿಂದ ಒಂದು ಒಳ್ಳೆ ಕಾರ್ಮಿಕರಿಗೋಸ್ಕರ, ಕಟ್ಟಡ ಕಾರ್ಮಿಕರೇ ಇರ್ಬೋದು, ಆಟೋ ಚಾಲಕರೇ ಇರ್ಬೋದು, ಅದೇ ರೀತಿ ಗಾರ್ಮೆಂಟ್ಸ್ ನೌಕರರು, ಬೀದಿ ವ್ಯಾಪಾರಿಗಳು, ಇವರಿಗೆಲ್ಲ ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾರ್ಮಿಕರಿಗೆ ನೀಡುತ್ತಿರುವ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಿ ಅವರಿಗೆಲ್ಲ ಒಂದು ಸಮಾವೇಶದ ಮೂಲಕ ಅರಿವು ಮೂಡಿಸ್ತಾ ಇದ್ದೀವಿ.
ಇವಾಗ ಕಾರ್ಮಿಕ ಇಲಾಖೆಗೆ ಪೋಸ್ಟ್ ನೀಡಿದ್ದೀರಾ, ಯಾವ ಯಾವ ಥರ ಮಾನದಂಡಗಳನ್ನ ಇಟ್ಕೊಂಡು ಗುರುತಿಸಿದ್ದೀರಾ ಸರ್?
ಹ್ಞೂ ಆಲ್ಮೋಸ್ಟು ಕಾರ್ಮಿಕರ ಜೊತೆ ಯಾರು ಇರ್ತಾರೆ ಅಂಥವ್ರನ್ನೇ ನಾವು ನೋಡಿ ಕಾರ್ಮಿಕರಾಗಿರೋರನ್ನೇ ನಾವು ಕೊಡ್ತಾಯಿದ್ದೀವಿ, ಆಯ್ಕೆ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಅದೇ ಮಾನದಂಡದ ಮೇಲೆ.
ಯಾವ ಇಲಾಖೆಯಲ್ಲಿ ಮಾಡಿದ್ದೀರಾ, ಏನು ಉದ್ದೇಶಗಳನ್ನ ಇಟ್ಕೊಂಡಿದ್ದೀರಾ?
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನು ಈ ದಿನ ನಮ್ಮ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಸತ್ಯನಾರಾಯಣ ಅವರು ಅಧ್ಯಕ್ಷತೆಯಲ್ಲಿ ಮತ್ತು ಏನು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ ಬೆಂಗಳೂರು ನಗರ ಜಿಲ್ಲಾ ಮತ್ತು ಬೆಂಗಳೂರು ಸೌತ್ ದಕ್ಷಿಣಕ್ಕೆ, ಮತ್ತು ಹಲವಾರು ವಿಂಗಡಣೆ ಆಗಿರ್ತಕ್ಕಂಥ ಬ ವಿಭಾಗಗಳಿಗೆ ಏನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿರ್ತಕ್ಕಂಥವ್ರನ್ನ ಅವರನ್ನು ಒಳ್ಳೆ ಕಾರ್ಯಕರ್ತರಾಗಿ ನೋಡಿ ಒಳ್ಳೆ ಆರ್ಗನೈಸರ್ ಆಗಿರೋದ್ರಿಂದ ಅವ್ರಿಗೆ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಅವ್ರಿಗೆ ಒಳ್ಳೆಯ ಒಂದು ಅವಕಾಶಗಳನ್ನು ಕೊಟ್ಟು ಸಂಘಟನೆ ಬಲಪಡಿಸ್ತಾರೆ, ಪಕ್ಷದ ಸಂಘಟನೆ ಬಲಪಡಿಸ್ತಾರೆ ಅಂತೇಳಿ ನಂಬಿಕೆಯಿಂದ ಏನು ನಮ್ಮ ಶಿವಣ್ಣನವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿಗೌಡರ ಒಂದು ಆದೇಶದ ಮೇರೆಗೆ ಇವರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿರ್ತೀವಿ. ಆ ಜವಾಬ್ದಾರಿಗಳನ್ನು ಸಂಪೂರ್ಣವಾಗಿ ನಿಭಾಯಿಸ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ. ನಾನು.